ಹೊಳಲ್ಕೆರೆ ಪಟ್ಟಣದಲ್ಲಿ ಚೋಳರ ಕಾಲದಲ್ಲಿ ನಿರ್ಮಿಸಲಾಗಿರುವ ಪಂಚಲಿಂಗಗಳಲ್ಲಿ ಒಂದಾದ ಶ್ರೀ ಕಲ್ಲಪ್ಪನ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಹಾಶಿವರಾತ್ರಿ ಅಂಗವಾಗಿ ರುದ್ರಾಭಿಷೇಕ ಸೇರಿದಂತೆ ವಿಶೇಷ ಪೂಜಾ ಕೈಂಕರ್ಯ ಹಮ್ಮಿಕೊಳ್ಳಲಾಗಿತ್ತು.
ಸಮಸ್ತ ಹೊಳಲ್ಕೆರೆ ಭಕ್ತ ಮಹಾಶಯರಲ್ಲಿ ಹೊಳಲ್ಕೆರೆ ಪಟ್ಟಣದ ಕೋಟೆ ಭಾಗದಲ್ಲಿ ಊರು ಭಾಗದ ರಸ್ತೆಯಲ್ಲಿ ನೆಲೆಸಿರುವ ಶ್ರೀ ಕಲ್ಲೇಶ್ವರ ಸ್ವಾಮಿಯ ಪ್ರತಿ ವರ್ಷದಂತೆ ನಾವು ಶಿವರಾತ್ರಿ ಹಬ್ಬದ ಈ ದಿನಾಂಕ ಎಂಟು ಶುಕ್ರವಾರದ ದಿವಸ ರಾತ್ರಿ ಹನ್ನೆರಡು ಗಂಟೆಗೆ ನಾವು ರುದ್ರಾಭಿಷೇಕ ಪೂಜೆಯನ್ನು ಹಮ್ಮಿಕೊಂಡಿರ್ತೀವಿ. ಹಾಗೆ ನಾವು ಬೆಳಿಗ್ಗೆ ಶನಿವಾರ ಬೆಳಿಗ್ಗೆ ಏಳು ಗಂಟೆಯಿಂದ ಪ್ರತಿ ವರ್ಷದಂತೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿದ್ದೇವೆ. ಸಕಲ ಭಕ್ತಾದಿಗಳು ಹೊಳಲ್ಕೆರೆ ಪಟ್ಟಣದ ಎಲ್ಲ ಭಕ್ತ ಮಹಾಶಯಗಳು ಎಲ್ಲ ಆಗಮಿಸಿ ಸ್ವಾಮಿಯ ಕೃಪೆಗೆ ಒಂದು ದೇವರ ಒಂದು ಸ್ವಾಮಿ ಕೃಪೆಗೆ ಅನುಗ್ರಹ ಇದು ಮಾಡಬೇಕು ಅಂತಂದೇಳಿ ತಮ್ಮಲ್ಲಿ ಕೇಳ್ಕೊತೀವಿ. ಈ ಒಂದು ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಹೊಳಲ್ಕೆರೆ ಪಟ್ಟಣದಲ್ಲಿ ಪಂಚಲಿಂಗಗಳು ಏಕ ಒಂದೇ ಮುಹೂರ್ತದಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟವೆ. ಆ ಪ್ರತಿಷ್ಠಾಪಿಸಲ್ಪಟ್ಟ ಐದು ಲಿಂಗಗಳಲ್ಲಿ ಈ ಕಲ್ಲೇಶ್ವರ ಸ್ವಾಮಿನೂ ಒಂದು. ಆದ ಆದ್ದರಿಂದ ಪ್ರತಿ ವರ್ಷವೂ ನಮ್ಮ ಕೋಟೆ ಭಾಗದ ರೈತರು ಈ ಒಂದು ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಶಿವರಾತ್ರಿ ಮಹೋತ್ಸವವನ್ನು ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ನಾವು ಕೂಡ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಶಿವರಾತ್ರಿ ಒಂದು ಸಂಜೆ ಶುಕ್ರವಾರ ರಾತ್ರಿ ಹನ್ನೆರಡು ಗಂಟೆಯಿಂದ ರುದ್ರಾಭಿಷೇಕ ಪೂಜೆ ಇರುತ್ತೆ. ಸೊ ಎಲ್ಲ ಭಕ್ತರು ಆಗಮಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಸಕಲ ಭಕ್ತ ಮಹಾಶಯರಲ್ಲಿ ನಾವು ವಿನಂತಿ ಮಾಡ್ತೀವಿ.